Hi, hello, welcome back to my channel. ಏನಪ್ಪ ಇಷ್ಟು ಖುಷಿ ಆಗಿದೆ ಅಂತೀರನ? ನೋಡಿರ್ಬೇಕಲ್ಲ ನಿನ್ನೆ ಮ್ಯಾಚ್ ಏನಾತಂತೇಳಿ. ನಾ ಹೇಳಿ ಟಾರ್ಗೆಟ್ ಹೊಡೆದ್ರಲ್ಲ, ಎರಡುನೂರಿಂದ ಎರಡುನೂರ ಇಪ್ಪತ್ತರ ಮಟ್ಟ ಮಾಡಬೇಕಪ್ಪ ಅಂತಂತೇಳಿ. ಮಾಡಿದ್ರೆ ಭಾಳ ಅನುಕೂಲ ಆಕೈತೆ ಅಂತೇಳಿ. ಅವರು ಚೇಂಜ್ ಮಾಡಿದ್ರೆ ಭಾರಿ ಚಲೋ ಚೇಂಜ್ ಮಾಡಿದ್ರೆ, ಬಟ್ ನಮ್ದು ಅಂದರೆ ಟಾರ್ಗೆಟ್ ಚಲೋ ಇತ್ತು. ಮ್ಯಾಚ್ ಅಂತೂ ಧೂಳು ಧೂಳು ಆಯ್ತು, ಎಲ್ಲ ಬರೀ ಅವನು ಭಾಳ ಖುಷಿ ಆಯ್ತು. ಈ ಟೈಪ್ ಚೇಸಿಂಗ್ ಅದು ಅವ್ರದ್ದು ಮಾಡಿದ್ರೆ, ಬಟ್ ಆ ವೆಂಕಟೇಶ್ ಸ್ಟೇಡಿಯಂ ಒಳಗೆ ಎಷ್ಟೋ ವರ್ಷ, ಭಾಳ ವರ್ಷ ಆಯ್ತು ನಾವು R C B history create ಮಾಡ್ತು. ಅಲ್ಲಿ ಭಾಳ ಅವ್ರ ಜೋಡಿ ಮಾಡಿದಾಗ ಆ ವೆಂಕಟೇಶ್ ಸ್ಟೇಡಿಯಂ ಒಳಗೆ ನಾವು ಸೋತೇ ಸೋತೇವೆ. ಸೊ ಇವಾಗ ಭಾಳ ಹಿಸ್ಟ್ರಿ ಒಂದೇ ಕ್ರಿಯೇಟ್ ಆತು. ಬಿ ಏನಾಯ್ತು ಮ್ಯಾಚ್, ನಮ್ಮ ವಿರಾಟ್ ಕೊಹ್ಲಿ ಅವರಂತೂ ದಾಡ್ಸಿ ದಾಡ್ಸಿ ಬ್ಯಾಟಿಂಗ್ ಆಡಿದ್ರೆ. ಆಮೇಲೆ ದೇವದತ್ ಪಡಿಕ್ಕಲ್ ಅವರು ಅವರು ಅಷ್ಟು ಆಡಲಿಲ್ಲ. ಕ್ಯಾಪ್ಟನ್, ನಮ್ಮ ಕ್ಯಾಪ್ಟನ್ ಅವ್ರ ರಜತ್ ಪಾಟೀದಾರ್ ಅವರು ದಾಡ್ಸಿ ದಾಡ್ಸಿ ಹಿಟ್ ಮೇಲೆ ಹಿಟ್ಟು ಹೊಡ್ಯಾತಿದ್ರು, ಹಿಟ್ಟು ಮೇಲೆ ಹಿಟ್ಟು ಹೊಡ್ಯಾತಿದ್ರು, ಮಸ್ತ್ ಆಡತ್ತಿದ್ರು. ಚೇಸಿಂಗು ಅವ ಏನಂತಂದ್ರು ಪಾರ್ಟ್ನರ್ಶಿಪ್ ಚಲೋ ಇತ್ತು ಅವ್ರದ್ದು, ಪಾರ್ಟ್ನರ್ಶಿಪ್ ಚಲೋ ಇತ್ತು. ನಮ್ಮ ವಿರಾಟ್ ಕೊಹ್ಲಿ ಅವರು ಸ್ವಲ್ಪ ಈ ಕಡೆ ಮಿಡ ಮಿಡ್ ವಿಕೆಟ್ ಮೇಲೆ ಹೊಡ್ಯಾಕೆ ಹೋದ್ರೆ ಸ್ವಲ್ಪ ಕ್ಯಾಚ್ ಔಟ್ ಆದ್ರೆ. ಆಮೇಲೆ ಏನಿದ್ರು ಇಬ್ಬರು ಪಾರ್ಟ್ನರ್ಶಿಪ್ ಇತ್ತಲ್ಲ, ಒಬ್ರು ಒಬ್ರು ಮಸ್ತ್ ಆಡತ್ತಿದ್ರು. ನಮಗಂತೂ ಭಾಳ ಇಷ್ಟ ಆತ. ಅದು ಮುಂಬೈದವ್ರಿಗೆ ಅಂತೂ ಇಂತೂ ಟ್ಯಾಕಿ ಡಿಲ್ಲ ಮಾಡಿಬಿಟ್ಟಲ್ಲ. ಈ ಬರೀ ಭಾಳ ಇಂಟ್ರೆಸ್ಟಿಂಗ್ ಇತ್ತು ಮ್ಯಾಚ್. ಫುಲ್ ಎಂಡ್ವರೆಗೂ ನೋಡಿದೆ ನಾನು. ಹಾರ್ದಿಕ್ ಪಾಂಡ್ಯರ ಮುಖ ನೋಡ್ಬೇಕಾಗಿತ್ತು ಹೆಂಗಾಯ್ತು ಅಂತೇಳಿ. ಯಪ್ಪ, ಕೆಲವೊಂದು ಫನಿ ವಿಡಿಯೋಸ್ ಎಲ್ಲ ವೈರಲ್ ಆಗ್ಯಾವ. ಸೊ ಹಾರ್ದಿಕ್ ಪಾಂಡ್ಯರ ಮುಖ ಒಂಥರ ಆಗ್ಬಿಟ್ಟಿತ್ತು. ನಮಗಂತೂ ಭಾಳ ಭಾಳ ನಕ್ಕಿದ್ದೆ ನಕ್ಕಿದ್ದೆ ಒನ್ನಜ್ಜಿ, ಹಾರ್ದಿಕ್ ಪಾಂಡ್ಯ ಹಿಂಗಾದಲ್ಪ ಅಂತೇಳಿ. ಮ್ಯಾಚ್ ಒಂದು ಧೂಳರಿ ಧೂಳರಿ ಇಷ್ಟ ಆಯ್ತು. ಆರ್ ಸಿ ಬಿ ಮ್ಯಾಚ್ ಮತ್ತೊಂದು ಗೆದ್ದಿದ್ದಕ್ಕೆ ನಮಗೆ ಭಾಳ ಖುಷಿ ಆಯ್ತು. ಟೋಟಲ್ ನಾಲ್ಕು ಮ್ಯಾಚ್ ಅದು ನಾಲ್ಕು ಮ್ಯಾಚ್ ಒಳಗೆ ಮೂರು ಮೂರು ಗೆದ್ವಿ, ಒಂದೇ ಸೋತ್ವಿ. ಮತ್ತು ನಾವು ಮೇಲೆ ಬಂದ್ವಿ. ಆರ್ ಸಿ ಬಿ ಮ್ಯಾಚ್ ಅನ್ಕೊಂಡಿರ್ಲಿಲ್ಲ ಇದೆಲ್ಲೋ ಒಂದು ಕಡೆ ಚೇಸಿಂಗ್ ಮಾಡುವಾಗ ಅವ್ರು ಹೊಡೆಯಾಗಿರುವಾಗ ಒಂದು ಕಡೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅನ್ಸತ್ತಿತ್ತು. ಫಿಫ್ಟಿ ಫಿಫ್ಟಿ ಬರತ್ತಿತ್ತು. ಆಮೇಲೆ ಬೌಲಿಂಗು ಅನ್ನಾವತ್ ಅನ್ನಾವತ್ ಆಡ್ಸಿದ್ರು. ಕೊನೆಗೂ ನಾವಂತೂ ಗೆದ್ವಿ. ಸೊ ಎಲ್ಲ ನಮ್ಮದು ಆರ್ ಸಿ ಬಿ ಫ್ಯಾನ್ಸಿಗೆ ತುಂಬ ಧನ್ಯವಾದಗಳು. ನೀವು ಅಷ್ಟೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ, ನಾವು ನಾವೆಲ್ಲರೂ ಇಷ್ಟೆಲ್ಲ ಸಪೋರ್ಟ್ ಮಾಡೋದಕ್ಕೆ ಮ್ಯಾಚ್ ಗೆದ್ರೆ. ಅಂತಿಂತೂ ಕೊನೆಗೂ ನಾ ಹೇಳ್ದಂಗೆ ಆಯ್ತು. ನಾನು ಅಂದ್ಕೊಂಡಿದ್ದೆ ಇಷ್ಟು ಹೊಡಿಬೇಕಂತಂದೇಳಿ, ಬಟ್ ಕೊನೆಗೂ ಎರಡುನೂರಿಂದ ಎರಡುನೂರ ಇಪ್ಪತ್ತು ರನ್ ಟಾರ್ಗೆಟ್ ಬೇಕು ಕೊಡ್ಬೇಕು ಅವ್ರಿಗೆ ಅಂತಂತೇಳಿ. ಸೊ ನಾ ಹೇಳಿದಕ್ಕಿಂತ ಬರೀ ಎರಡೇ ಎರಡು ರನ್ ಜಾಸ್ತಿ ಹೊಡೆದಾರ ಅವ್ರು, ಅಷ್ಟೇ ಆದಂಗೆ ಆಗ್ತದೆ. ಕೊನೆಗೂ ಗೆದ್ವಿ. ಓಕೆ, ಇಷ್ಟ ಹೇಳ್ಬೇಕಾಗಿತ್ತು, ಏನೋ ನಿಮ್ಮ ಮುಂದೆ ಹಂಚ್ಕೋಬೇಕಾಗಿತ್ತು ನನ್ನ ಇದು ಒಂದು ಖುಷಿನ R C B match ಗೆದ್ದಿದ್ದಕ್ಕೆ. ಅದ್ರ ಬಗ್ಗೆ ಹೇಳ್ಬೇಕನ್ಸಿತ್ತು, ಹೇಳಿದೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಒಳಗೆ. ನಾನು ನಿಮ್ಮ ಪ್ರೀತಿಯ Khalandar Nadaf. ಯಾರ್ಯಾರು ನಂದು ಈ ಚಾನಲ್ ನೋಡಾತ್ತೀರಿ, ವಿಡಿಯೋ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ. Thank you guys, thank you. ಮತ್ತೆ ಸಿಗೋಣ ನೆಕ್ಸ್ಟ್ ಮ್ಯಾಚ್ ರಿವ್ಯೂ ಒಳಗೆ. ಬಾಯ್.